Hello friends, welcome to Manasina Maatu Madhura podcast. ಇದು ಮನಸ್ಸುಗಳಿಂದ ಹೊರಬರುವ ಮಧುರವಾದ ಮಾತುಗಳ ಜಗತ್ತು. ಬನ್ನಿ, ಮನಸ್ಸಿನಿಂದ ಮನಸ್ಸಿಗೆ ಒಂದು ಪುಟ್ಟ ಪಯಣವನ್ನಾರಂಭಿಸೋಣ. ನಿಮ್ಮೆಲ್ಲರಿಗೂ ನನ್ನ 26ನೇ ಎಪಿಸೋಡ್ಗೆ ಸ್ವಾಗತ. ಹಣ ಯಾರಿಗ್ ಬೇಡ ಹೇಳಿ? ಹಣ ಕೆಲವರಿಗೆ ತುಂಬಾ ಹತ್ತಿರ, ಇನ್ನು ಕೆಲವರಿಗೆ ತುಂಬಾ ದೂರ. ಇಂತಹ ಅನೇಕ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಸಂಚಿಕೆಯೇ ಇಂದಿನ ಸಂಚಿಕೆ, ಬಯಸಿದಷ್ಟು ದೂರವಾಗುತ್ತೆ ಏಕೆ? ಬನ್ನಿ ಪ್ರಾರಂಭಿಸೋಣ. ಪುಟಾಣಿಗಳಿಂದ ಇಂದೋ ನಾಳೆಯೋ ಕಾಲನ ಕರೆಗೆ ಓಗೂಡಬೇಕಾಗಿರುವ ಹಿರಿಯರವರೆಗೆ ವಯಸ್ಸು, ಜಾತಿ, ಧರ್ಮ, ಭಾಷೆ, ದೇಶ, ಪ್ರದೇಶ ಹೀಗೆ ಎಲ್ಲವನ್ನೂ ಮೀರಿ ಪ್ರತಿಯೊಬ್ಬರಿಗೂ ಹಣ ಬೇಕೇ ಬೇಕು. ಹಣವೆನ್ನುವುದು ವಿನಿಮಯ ಮಾಧ್ಯಮ. ನಮಗೇನು ಬೇಕೋ ಅದನ್ನು ಕೊಳ್ಳುವುದು ಹೇಗೆ? ಬದಲಿಗೆ ನಾವೇನಾದರೂ ಕೊಡಬೇಕಲ್ವಾ? ಪ್ರತಿ ಬಾರಿಯೂ ನಾವು ಚಿನ್ನವನ್ನು ಮತ್ತೇನನ್ನೋ ಒಯ್ಯಲು ಸಾಧ್ಯವಿಲ್ಲ. ಹೀಗಾಗಿ ಹಣ ಎನ್ನುವುದು ಸುಲಭವಾಗಿ ಕೈ ಬದಲಾಯಿಸಲು ಸಾಧ್ಯವಾಗುವ ಸಾಧನವಾಗಿ ಮನುಷ್ಯ ಸೃಷ್ಟಿ ಮಾಡಿಕೊಂಡಿದ್ದಾನೆ. ಅದು ಇಂದು ಅನಿವಾರ್ಯವಾಗಿದೆ. 2 ಅಥವಾ 3 ವರ್ಷದ ಮಕ್ಕಳ ಕೈಗೆ ಹಣ ನೀಡಿ ಪುನಃ ಅದನ್ನು ಮರಳಿ ಪಡೆಯಲು ಪ್ರಯತ್ನಿಸಿ ನೋಡಿ. ಹಣದ ಶಕ್ತಿ, ಮಹಿಮೆ, ಅದರ ಸೋಂಕಿನ ಗುಣ ಎಷ್ಟೆಂದು ನಿಮಗೆ ಆಗ ಅರಿವಿಗೆ ಬರುತ್ತದೆ. ಇನ್ನು ಹಿರಿಯರು ಇಲ್ಲಿನ ಆರ್ಥಿಕತೆಯ ಆಟದಲ್ಲಿ ನಿವೃತ್ತಿ ಹೊಂದಿದ್ದರೂ ಸಹ ಮನೆಯ ಸಾಸಿವೆ ಡಬ್ಬಿಯಲ್ಲಿ, ಪ್ಯಾಂಟಿನ ಸೀಕ್ರೆಟ್ ಜೇಬಿನಲ್ಲಿ ಒಂದಷ್ಟು ಹಣವನ್ನು ಅವಿಸಿಟ್ಟಿರುತ್ತಾರೆ. ಹಣದ ಮಹಿಮೆ ಅಂತಹದ್ದು. ಒಟ್ಟಿನಲ್ಲಿ ಹಣ ಯಾವಾಗ, ಯಾರಿಗೆ, ಹೇಗೆ ಮತ್ತು ಏಕೆ ಬೇಕಾಗುತ್ತದೆ ಎಂದು ಹೇಳಲು ಸಾಧ್ಯವೇ ಇಲ್ಲ. ಹೀಗಾಗಿ ಹಣವನ್ನು ನಾವು ನಾಳೆಗೆ, ಕಾಣದ ಸನ್ನಿವೇಶಕ್ಕೆ ಎಂದು ತೆಗೆದಿರಿಸುವುದು, ಸಂಗ್ರಹಿಸುವುದು ಶುರು ಮಾಡಿದ್ದೇವೆ. ಒಟ್ಟಿನಲ್ಲಿ ಹಣ ಎನ್ನುವುದು ಎಲ್ಲರಿಗೂ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವ ವಸ್ತುವಾಗಿ ಪರಿವರ್ತನೆಯಾಗಿದೆ. ಆದರೆ ಈ ಹಣವಿದೆಯಲ್ಲ, ಅದಕ್ಕೆ ಒಂದು ವಿಚಿತ್ರ ಗುಣವಿದೆ. ನಾವು ಅದನ್ನು ಬಹಳ ಪ್ರೀತಿಯಿಂದ ಪಡೆಯಲು, ಅಪ್ಪಿಕೊಳ್ಳಲು ಹೋದಷ್ಟು ಅದು ಒಂದು ಹೆಜ್ಜೆ ಹಿಂದೆ ಹೋಗುತ್ತದೆ. ನಾವು ಡೆಸ್ಪರೇಟ್ ಅಥವಾ ಹತಾಶರಾದಷ್ಟು ಅದು ನಮ್ಮನ್ನು ಇನ್ನಷ್ಟು ಹತಾಶೆಯ ಕೂಪಕ್ಕೆ ದೂಡುತ್ತಾ ಹೋಗುತ್ತದೆ. ಹಣವನ್ನು ನಾವು ಪಡೆದುಕೊಳ್ಳುವ ಹಂಬಲ ಹೆಚ್ಚಾದಷ್ಟು ಅದು ನಮ್ಮಿಂದ ದೂರವಾಗುತ್ತದೆ ಎನ್ನುವ ಸರಳ ಸತ್ಯವನ್ನು ನಾನು ಕಂಡುಕೊಂಡಿದ್ದೇನೆ.
ನಮ್ಮ ನೆರಳನ್ನು ಹಿಡಿಯುವ ಪ್ರಯತ್ನವನ್ನು ನಾವೆಷ್ಟೇ ಮಾಡಿದರೂ ಅದನ್ನು ಹಿಡಿಯಲು ಸಾಧ್ಯವಿಲ್ಲ. ಹಿಡಿಯಲು ಹೋದಷ್ಟು ಅದು ನಮ್ಮಿಂದ ದೂರವಾಗುತ್ತಲೇ ಹೋಗುತ್ತದೆ. ಹೀಗಾಗಿ ಒಂದು ಸರಳ ಸತ್ಯ ನಮಗೆ ಗೊತ್ತಾಗಿದೆ, ನಾವೆಷ್ಟೇ ಪ್ರಯತ್ನ ಪಟ್ಟರೂ ನಮ್ಮ ನೆರಳನ್ನು ಹಿಡಿಯಲಾರೆವು ಎಂದು. ಹಾಗಾದ್ರೆ ಹಣದ ಮೇಲಿನ ವ್ಯಾಮೋಹ ತ್ಯಜಿಸಿ ಲೋಕದ ಇತರರು ಆಡುವ ಆಟವನ್ನು ನೋಡುತ್ತಾ ಸುಮ್ಮನೆ ಕುಳಿತುಕೋಬೇಕಾ? ಹಾಗೊಮ್ಮೆ ನಾವು ಇಂತಹ ನಿರ್ಧಾರವನ್ನು ತೆಗೆದುಕೊಂಡರೆ ಅದಕ್ಕಿಂತ ದೊಡ್ಡ ತಪ್ಪು ಇನ್ನೊಂದಿಲ್ಲ. ಗಮನಿಸಿ, ಇದಕ್ಕೆ ಉತ್ತರ, ಪರಿಹಾರವನ್ನು ನಾನು ಕಂಡುಕೊಂಡಿದ್ದೇನೆ. ಆ ಪರಿಹಾರವನ್ನು ನಿಮಗೆ ಹೇಳ್ತೀನಿ. ಅದನ್ನು ನೀವು ಕೂಡ ನಿಮ್ಮದಾಗಿಸಿಕೊಳ್ಳಬಹುದು. ಅದಕ್ಕೆ ನೀವೇನು ಬಹಳ ಕಷ್ಟಪಡುವ ಅವಶ್ಯಕತೆ ಇಲ್ಲ. ಸರಳ ರೇಖೆಯಲ್ಲಿ ಸಹಜ ನಡಿಗೆ ಇದ್ದರೆ ಸಾಕು. ಹಾಗಿದ್ರೆ ಅಷ್ಟೊಂದು ಸುಲಭವೇ ಎನ್ನುವ ನಿಮ್ಮ ಪ್ರಶ್ನೆಗೆ ಉತ್ತರ ಹೌದು, ಬಹಳ ಸುಲಭ. ನಮ್ಮ ನೆರಳನ್ನು ನಾವೇ ಹಿಡಿಯಲು ಹೋದರೆ ಅದು ಸಾಧ್ಯವಿಲ್ಲ. ಅದು ಮುಂದಕ್ಕೆ ಹೋಗ್ತಾ ಇರುತ್ತೆ. ಅದೇ ನೀವು ನೆರಳನ್ನು ಹಿಡಿಯುವ ಪ್ರಯತ್ನ ಬಿಟ್ಟು ಧೀಮಂತವಾಗಿ ತಲೆ ಎತ್ತಿ ಎದೆಯುಬ್ಬಿಸಿ ನಡೆಯುತ್ತಾ ಹೋದರೆ ಏನಾಗುತ್ತೆ? ನೆರಳು ನಿಮ್ಮನ್ನು ಹಿಂಬಾಲಿಸುತ್ತದೆ ಅಲ್ವಾ? ಹಣದ ಮೂಲ ಗುಣ ಕೂಡ ಇದೆ. ಈ ಗುಣವನ್ನು ಅರಿಯಲಾಗದೇ ಇದ್ದಾಗ ಜೀವನ ಪೂರ್ತಿ ಹಣವನ್ನು ಗಳಿಸಲು ಅದರ ಹಿಂದೆ ಓಡುತ್ತಲೇ ಇರುತ್ತೇವೆ. ಇದ್ಯಾವ ಸೀಮೆ ಉದಾಹರಣೆ ಅಂತೀರಾ? ನೆರಳಿಗೂ ಹಣಕ್ಕೂ ತಾಳೆ ಹಾಕ್ತಿದ್ದೀರಾ ಅಂತನಾ? ನಾವು ಸುಮ್ಮನೆ ನಡೆಯುತ್ತಾ ಹೋದ್ರೆ ನೆರಳು ಹಿಂಬಾಲಿಸೋದು ನಿಜ ಅಲ್ವಾ? ಆದ್ರೆ ಹಣ ಅದು ಸುಮ್ಮನೆ ಬರುತ್ತಾ? ಈ ತರಹ ಪ್ರಶ್ನೆ ನಿಮ್ಮಲ್ಲಿ ಉದ್ಭವವಾಗಿದ್ದರೆ ಅದು ಸಹಜ. ಅದಕ್ಕೂ ಉತ್ತರವಿದೆ. ನೆನಪಿಡಿ, ಈ ಜಗತ್ತಿನಲ್ಲಿ ಉತ್ತರವಿಲ್ಲದ ಪ್ರಶ್ನೆಗಳೇ ಇಲ್ಲ. ನಾವು ಮಾಡುವ ಕೆಲಸವನ್ನು ಶ್ರದ್ಧೆಯಿಂದ, ಉತ್ಸಾಹದಿಂದ ಮಾಡುತ್ತಾ ಹೋಗಬೇಕು. ಮಾಡುವ ಕಾರ್ಯದಿಂದ ನನಗೆಷ್ಟು ಹಣ ಬಂದೀತು ಎನ್ನುವ ಲೆಕ್ಕಾಚಾರಕ್ಕಿಂತ ಮಾಡುವ ಕೆಲಸ, ನೀಡುವ ಸೇವೆಯ ಮೇಲೆ ಅತೀವ ಗಮನವಿದ್ದಲ್ಲಿ ಹಣವೆನ್ನುವುದು ತಾನಾಗೇ ನಮ್ಮ ಹಿಂದೆ ಬಂದೇ ಬರುತ್ತದೆ. ಇದು ಸತ್ಯ. ಇದಕ್ಕೆ ಕೂಡ ಹೆಚ್ಚಿನ ಶ್ರಮ ಬೇಕಿಲ್ಲ. ನಾವು ಮಾಡುವ ಕೆಲಸದ ಮೇಲೆ, ನಮ್ಮ ಮೇಲೆ ನಮಗೆ ಅತೀವವಾದ ನಂಬಿಕೆ ಬೇಕು. ಇದರ ಅರ್ಥ ಕೂಡ ತುಂಬ ಸಿಂಪಲ್. ನಾವು ಮಾಡುವ ಕೆಲಸ ಅಥವಾ ನೀಡುವ ಸೇವೆ ಏನಿದೆಯಲ್ಲ, ಅದು ಮೇನ್ ಪ್ರಾಡಕ್ಟ್ ಆಗಿರಬೇಕು. ಇನ್ನು ಹಣ ಬೈ ಪ್ರಾಡಕ್ಟ್ ಆಗಿರಬೇಕು. ನಮ್ಮ ಮೂಲ ಉದ್ದೇಶವನ್ನೇ ಹಣ ಮಾಡುವುದಾಗಿಸಿಕೊಂಡರೆ ಅದರಲ್ಲಿ ನಾವು ಸೋಲುವ ಸಂಭಾವ್ಯತೆ ಇದ್ದೇ ಇರುತ್ತದೆ ಅಲ್ವಾ? ನಮ್ಮ ಕೆಲಸ ಅಥವಾ ಸೇವೆಯನ್ನು ಮುಖ್ಯವಾಗಿಸಿಕೊಂಡಲ್ಲಿ ಸೋಲಿನ ಭಯ ಇಲ್ಲವಾಗುತ್ತದೆ.
ನೀವೇ ಯೋಚಿಸಿ, ನಮ್ಮ ಕೈಲಿ ಏನಿದೆ ಅದರ ಮೇಲೆ ಮಾತ್ರ ನಮ್ಮ ನಿಯಂತ್ರಣವಿರುತ್ತದೆ. ಉಳಿದವುಗಳ ಮೇಲೆ ನಮ್ಮ ನಿಯಂತ್ರಣವಿರುವುದಿಲ್ಲ. ಹಣ ಮಾಡುವುದು, ಜನ ಮನ್ನಣೆ ಗಳಿಸುವುದು, ಜಗದ್ವಿಖ್ಯಾತಿ ಪಡೆಯುವುದು, ಹೀಗೆ ಪಟ್ಟಿ ಬೆಳೆಸ್ತಾ ಹೋದರೆ ಇದ್ಯಾವುದು ನಮ್ಮ ಕೈಲಿಲ್ಲ. ಹಾಗಾದರೆ ನಮ್ಮ ಕೈಲಿರೋದು ಏನು? ನಾವು ಕಲಿತಿರುವಂತಹ ವಿದ್ಯೆ, ನಾವು ಮಾಡುವ ಕೆಲಸ, ನೀಡುವ ಸೇವೆ, ಇದಿಷ್ಟರ ಮೇಲೆ ಮಾತ್ರ ನಮ್ಮ ನಿಯಂತ್ರಣವಿರುತ್ತದೆ. ಹೀಗಾಗಿ ನಮ್ಮ ಕೈಲಿರುವುದನ್ನು ನಾವು ಸರಿಯಾಗಿ ಮಾಡುತ್ತಾ ಹೋದರೆ ಸಮಾಜ, ಜಗತ್ತು ನಮ್ಮ ಕೆಲಸವನ್ನು, ಸೇವೆಯನ್ನು ಮೆಚ್ಚುತ್ತಾ ಹೋಗುತ್ತದೆ. ಹಣ ತಾನಾಗಿ ಹಿಂದೆ ಬಂದೇ ಬರುತ್ತೆ. ಹಣಕ್ಕೆ ಬೇರೆ ದಾರಿ ಇಲ್ಲ. ಯಾರೆಲ್ಲ ತಮ್ಮ ಕರ್ತವ್ಯಗಳನ್ನು ಸರಿಯಾಗಿ ಮಾಡುತ್ತಾರೋ ಅದು ಅವರ ಹಿಂದೆ ಹೋಗದೆ ಬೇರೆ ದಾರಿನೇ ಇಲ್ಲ ಹಣಕ್ಕೆ. ಇವಾಗ ನಿಮ್ಮಲ್ಲಿ ಇನ್ನೊಂದು ಪ್ರಶ್ನೆ ಉದ್ಭವವಾಗಿರಬಹುದು. ಸುತ್ತಮುತ್ತ ಕಷ್ಟಪಟ್ಟು ದುಡಿಯುತ್ತಿರುವ ಅನೇಕರನ್ನು ನೋಡಿ ಅವರು ಕೂಡ ತಮ್ಮ ಕೆಲಸವನ್ನು ಮಾಡುತ್ತಿದ್ದಾರೆ, ಆದರೂ ಅವರ ಹಿಂದೆ ಏಕೆ ಹಣ ಹೋಗುತ್ತಿಲ್ಲ ಅಂತ. ನೀವು ಅವರನ್ನು ಸರಿಯಾಗಿ ಗಮನಿಸಿ ನೋಡಿ. ಹಣದ ಬಗ್ಗೆ ಅವರಲ್ಲಿ ಉಡಾಫೆ ಮನೋಭಾವವಿರುತ್ತದೆ. ಅವರು ಹತ್ತಾರು ವ್ಯಸನಗಳಿಂದ ಕೂಡಿರ್ತಾರೆ. ಹೀಗಾಗಿ ಅವರು ತಮ್ಮ ಸ್ಥಿತಿಯಿಂದ ಮೇಲೇಳಕ್ಕೆ ಆಗೋದೇ ಇಲ್ಲ. ಹಾಗೆಯೇ ಬರೀ ಕೈಯಲ್ಲಿ ಬಂದ ಅಸಂಖ್ಯರು ಇಂದು ಸ್ಥಿತಿವಂತರಾಗಿದ್ದಾರೆ. ಪ್ರಯತ್ನದಿಂದ ಪರಮಾತ್ಮನನ್ನು ಪಡೆಯಬಹುದು. ಇನ್ನು ಹಣ ಗಳಿಸೋದು ಯಾವ ದೊಡ್ಡ ಲೆಕ್ಕ ಅಲ್ವಾ? ಹಣ ಗಳಿಸೋದು ಬಹಳ ಮುಖ್ಯ. ಏಕೆಂದರೆ ನಾವೆಷ್ಟೇ ಒಳ್ಳೆಯವರಾಗಿದ್ದರೂ, ಎಷ್ಟೇ ಒಳ್ಳೆಯ ಕೆಲಸ ಮಾಡಿದ್ದರೂ ಹಣದ ಸಹಾಯವಿಲ್ಲದೆ, ಬೆಂಬಲವಿಲ್ಲದೆ ಅದನ್ನು ನಾವು ಸಾಧಿಸಲು ಸಾಧ್ಯವೇ ಇಲ್ಲ. ರಾಮಾಯಣದ ಯುದ್ಧಕಾಂಡದಲ್ಲಿ ಒಂದು ಶ್ಲೋಕ ಇದೆ. ಅರ್ಥೇನ ಹಿ ವಿಯುಕ್ತಸ್ಯ ಪುರುಷಸ್ಯಾಲ್ಪತೇಜಸಃ ವ್ಯುಚ್ಯುಂದ್ಯತೆ ಕ್ರಿಯಾ ಸರ್ವ ಗ್ರೀಷ್ಮೆ ಕುಸರಿತೋ ಯಥಾ. ಇದರರ್ಥ, ಧನಹೀನನಾಗಿರುವ ಮನುಷ್ಯ ನಿಸ್ತೇಜನಾಗಿ ಕಾಣುತ್ತಾನೆ. ಆತನ ಎಲ್ಲ ಕಾರ್ಯಗಳು ಬೇಸಿಗೆಯಲ್ಲಿ ನೀರಿನ ಹೊಂಡಗಳು ಇಂಗಿ ಹೋಗುವಂತೆ ತಾವಾಗೇ ನಶಿಸಿ ಹೋಗುತ್ತವೆ. ಹೀಗಾಗಿ ಹಣವಂತರಾಗಬೇಕು. ಹಣವಂತರಾಗುವುದು, ಸ್ಥಿತಿವಂತರಾಗುವುದು ತಪ್ಪಲ್ಲ ಅಂತ. ಹಾಗಾಗಿ ಹಣದ ಹಿಂದೆ ಹೋಗುವುದು ಬೇಡ. ಹಣ ನಮ್ಮ ಹಿಂದೆ ಬರುವಂತೆ ಮಾಡಿಕೊಳ್ಳುವ ಜಾಣ್ಮೆ ನಮ್ಮಲ್ಲಿರಲಿ. ಅದಕ್ಕೆ ಒಂದು ಸರಳ ಮಂತ್ರ ಅಂದರೆ, ನಮ್ಮ ಕೆಲಸ, ಸೇವೆ ಮುಖ್ಯವಾಗಿರಬೇಕು. ಲೈಕ್ ಮೇನ್ ಪ್ರಾಡಕ್ಟ್ ಥರ ಹಣ ಬೈ ಪ್ರಾಡಕ್ಟ್ ಆಗಿರಲಿ. ನಮ್ಮ ನಿಯಂತ್ರಣದಲ್ಲಿ ಏನಿದೆ ಅದನ್ನು ಮಾತ್ರ ನಾವು ಸರಿಯಾಗಿ ಮಾಡಲು ಸಾಧ್ಯ ಅಲ್ವಾ?
ಹಾಗಾಗಿ ಇಂದಿನಿಂದ ಹಣದ ಹಿಂದೆ ಓಡುವುದನ್ನು ಬಿಟ್ಟು ಅದನ್ನು ಗೌರವಿಸೋಣ, ಸರಿಯಾಗಿ ಬಳಸೋಣ. ಇದು ಇಂದಿನ ಸಂಚಿಕೆ. ಇಂತಹ ಇನ್ನಷ್ಟು ಜೀವನಕ್ಕೆ ಹತ್ತಿರದ ಮಾತುಗಳಿಗಾಗಿ ಮುಂದಿನ ಎಪಿಸೋಡ್ನಲ್ಲಿ ಸಿಗೋಣ. ಕೇಳ್ತಿರೋದು, ಕಲಿತಿರೋದು ಹಾಗೂ ನಿಮ್ಮ ಬದುಕಿನಲ್ಲಿ ಬದಲಾವಣೆ ತರ್ತಿರೋದು ನನಗೆ ಸಿಗುವ ಅತಿ ದೊಡ್ಡ ಹಣ. ನಮಸ್ಕಾರ.